ಥೂ, ಈ ನೌನ ಈ ಪ್ರಪಂಚನ ಮೇಲಾಯ್ತು, ಕೆಳಗಾಯ್ತು, ಕುಂತಾಯ್ತು, ನಿಂತಾಯ್ತು, ಯಾರಿಗೆ ಗೊತ್ತಿಲ್ಲ ನೋಡ್ರಿ. ಅವರೇನಾದ್ರೂ ನನ್ನ ಕೈಗೆ ಸಿಕ್ಕಿದ್ರೆ ಅವ್ರಿಗೆ ಕಾಲಿಗೆ ಬಿದ್ದು ದೊಡ್ಡ ನಮಸ್ಕಾರ ಹಾಕ್ಬಿಡ್ತೀನಿ ನೋಡ್ರಿ. ವೆಂಕಟರಮಣ ಗೋವಿಂದ ಗೋವಿಂದ.
ಹೆಣ್ಣಿಗೆ ಮೀಸೆ ಬರಕಿಲ್ಲ, ಹುಲಿ ಹುಲ್ಲು ತಿನ್ನಕ್ಕಿಲ್ಲ.
ಹುಡುಗರಂದ್ರೆ ಹುಡುಗರಂದ್ರೆ ಡೇಂಜರಪ್ಪು, ಹುಷಾರಾಗಿರಪ್ಪು. ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ವ್ಯರ್ಥರಾಗ್ತೀರಪ್ಪು. ಹುಡುಗರಂದ್ರೆ ಡೇಂಜರಪ್ಪು, ಹುಷಾರಾಗಿರಪ್ಪು. ಬೆಣ್ಣೆ ಮಾತಿಗೆ ಬೆರಗಾಗೋದ್ರೆ ವ್ಯರ್ಥರಾಗ್ತೀರಪ್ಪು.
ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಜೀವವಾಗಿ ಬೆರೆತೈತಿ. ನನ್ನ ಹೃದಯದ ಗೆಳತ ರಾಣಿ ನೀನ ಗೆಳತಿ.
ಕರೆಂಟು ಹೋದ ಟೈಮಲ್ಲಿ ಕುದುರೆ ಮನಸ್ಸಲ್ಲೊಂಚೂರಾಸೆಯು, ಏನ್ ಮಾಡ್ಲಿ, ಏನ್ ಮಾಡ್ಲಿ, ಇದನ್ನು ಏನ್ ಮಾಡ್ಲಿ?
ಖಾಲಿ ಕೊಡ್ರು ಬಾಟಿ ಅಂದ ಲೈಫು, ಆಕೆ ಬಾಗೋದ ಲೈಫು. ಏ ಖಾಲಿ ಕೊಟ್ರು ಬಾಟಿ ಅಂದ ಲೈಫು, ಆಕೆ ಬಾಗೋದ ಲೈಫು. ಕಣ್ತುಂಬ ನೀರು ಬಾಯ್ ತುಂಬ ಬೀರ್, ಕಣ್ತುಂಬ ನೀರು ಬಾಯ್ ತುಂಬ ಬೀರ್. ಇಡ್ಲಾಡುವಾಗ ಗಂಡ್ಮಕ್ಳ ಪವರ್, ಗಂಡ್ಮಕ್ಳ ಪವರು, ಗಂಡ್ಮಕ್ಳ ಪವರ್, ಗಂಡ್ಮಕ್ಳ ಪವರು, ಗಂಡ್ಮಕ್ಳ ಪವರ್.
ಒಳಗೆ ಸೇರಿದರೆ ಗುಂಡು, ಹುಡುಗಿಯಾಗುವಳು ಗಂಡು. ಒಳಗೆ ಸೇರಿದರೆ ಗುಂಡು, ಹುಡುಗಿಯಾಗುವಳು ಗಂಡು. ನೆಸೆಯೇರಿದೆ, ಮಿತಿ ಮೀರಿದೆ, ರುಚಿಯಾಗಿದೆ ಜೋಪಾನ.
ಕೆಂಪನ ಗಲ್ಲದ ಪೋರಿ ಒಳ್ಳಿ ನೋಡ ಬ್ಯಾಡ ನನ್ನ ಮಾರಿ, ಮೈ ಮರೆತು ಕುಂತಾಗ ನೀನಗ ಬ್ಯಾಡ ನನ್ನ ನೋಡಿ.
ಲೇ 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 ಲೇ, ಯಾರಲ್ಲೇ ನೀನು ನಮ್ಮನೆ ಮುಂದೆ ಬಂದು ವಟ ವಟ ಅಂತಿದ್ಯಲ್ಲ, ಯಾರ್ ನೀನು ಕುಡ್ಕ?
ನೀನವನ ಲೇ ಲಡ್ಕೆ, ಕುಡುಕ ಅಲ್ಲ ಕಣಲೆ, ಓಟಿ ಕುಡಿಯೋ ಲಡಕ. ನಾನು ಕುಡ್ದೀನಿ, ನೀನು ಕುಡ್ದಿಲ್ಲ. ನೀನು ಬೀಟಿ, ನಾನು ಓಟಿ, ಅಷ್ಟೇ ಕಣಲೆ ವ್ಯತ್ಯಾಸ. ಲೇ ಹುಡುಗಿ, ನಿಮ್ಮಂತ ಹುಡುಗಿಯರು ಸ್ವೀಟಿ, ನಾನು ಕುಡಿಯೋದೇ ಓಟಿ.
ಅಲ್ಲ, ಕುಡಿಯೋದು ಓಟಿ, ಮಾತಾಡೋದು ಕೋಟಿ. ಅಲ್ಲ ತಿಮ್ಮ, ನೀನ್ ಮುಸುಡಿ ಏನಾದ್ರೂ ಕನ್ನಡಿಯಲ್ಲಿ ನೋಡ್ಕೊಂಡಿದ್ಯಾ ಹೆಂಗೈತೆ ಅಂತ?
ಹ್ಞೂ, ನೀನು ಅವನ ರಾತ್ರಿ ಹೊತ್ತಾದ್ರೆ ನಂದು ನಿನಗೆ ಕಾಣಲ್ಲ, ನಿನ್ನ ನನಗೆ ಕಾಣಲ್ಲ. ನನ್ನ ಮೊಸರು ಬಿಡು, ನಿನ್ನ ಸೊಂಟ ನೋಡ್ಕೊಳ್ಳ, ಗಾಳಿಗೆ ಸೀರೆ ಹಾರೈತಿ, ನಿನ್ನ ಬೆಳ್ಳಾನ ಸೊಂಟ ಕಾಣಿಸಕತ್ತೈತಿ. ನಿಮ್ಮ ಅಲ್ಲ ಕಣಲೆ, ಓಟಿ ಮಾಮ ಓಟಿ ಮಾಮ ಅಂತ ಕರಿ. ಸಿಂಹ ಸತ್ಕೊಂಡಿರೋ ನಾಗರ ಕಡೆ ಎದ್ದು ಬರ್ತಕ್ಕ ನಂಗೆ.
ಲೇ ಲೇ ಲೇ, ನೀನ್ ಓಟಿನಾರ ಆಗು ಬೋಟಿನಾರ ಆಗು, ಅದನ್ ತಗೊಂಡ್ ನಾನೇನ್ ಮಾಡ್ಲಿ ಅಂತೀನಿ. ಹೆಂಗೈತ್ ನಿನ್ ಮೈಯಾಗ ಏನೇನೋ ಒತ್ತಾಡಕತ್ತಿದ್ಯಲ್ಲ.
ಹ್ಞೂ, ನಿನ್ನವನ ಸ್ವಲ್ಪ ಸುಧಾರಿಸ್ತಲೆ. ಯಾಕಲೆ ಚಿನ್ನ, ಆರು ತಿಂಗಳು ಬಿಟ್ಟಿರ್ತಾರೆ, ಯಾಕಲೆ ಆಡ್ತೀಯ? ಈ ಪ್ರಪಂಚ ಇರುವುದೇ ನಮ್ಮಂತ ಕುಡುಕರಿಂದ. ಎಷ್ಟೇ ಕಷ್ಟ ಇರ್ಲಿ, ಎಷ್ಟೇ ಸುಖ ಇರ್ಲಿ, ಒಂದು ಪೆಕ್ ಹೊಡೆದ್ರೆ ಸಾಕ ಕಣಲೆ, ನೆಟ್ಟು ಪರಮಾತ್ಮ ಕಡೆಗೆ ಹೋಗ್ಬಿಡ್ತೀವಿ ಹಂಗ.
ಅಯ್ಯೋ, ನಿನ್ನಂಗೆ ನನ್ನ ಹೆಸರು ಓಟಿ ಬೋಟಿ ಶುಂಠಿ ಅಲ್ಲ, my sweet name Sweety ಅಂತ.
ಏನು ಲವ್ಲಿ, ಅದೇನು ಮಕ್ಕ ಕಚ್ಕೊಳೋ ಪೇರೆಂಟ್ಲಲ್ಲ ಅಥವಾ ಮತ್ತೆ ಇನ್ನಕ್ಕೇನಾದ್ರೂ ಹಚ್ಕೊಂತಾರ ಮತ್ತೆ? ಅಡ, ನಿನ್ನ ಹೆಸರು ತುಂಬಾ ಚೆನ್ನಾಗೈತಿ. ನೀನೇನಾದ್ರೂ ನನಗೆ ಸಿಕ್ಕಿದ್ರೆ ನನ್ನ ಅರಮನೆ ಸ್ವರ್ಗ ಸ್ವರ್ಗ ಆಗ್ಬಿಡ್ತದೆ ಕಣಲೆ.
ಅಯ್ಯೋ, ಬೇರೆ ಹುಡುಗಿ ಬೇರೆ ಹುಡುಗಿರ್ ತರ ನಾನೇನಾದ್ರೂ ನಿನ್ನಂತ ಕುಡ್ಕನ್ ಮದ್ವೆ ಆಗ್ತೀನಿ ಅಂತ ಅನ್ಕೊಂಡಿದ್ಯಾ?
ಗೋವಿಂದ.
ಈ ಚಿಂತಾಮಣಿ ನಿನ್ನಂತ ಹುಡುಗರ್ನೆಲ್ಲ ಮದ್ವೆ ಆಗೋ ಹುಡುಗಿನೇ ಅಲ್ಲ ಬಿಡು. ನನ್ ರೇಂಜೇ ಬೇರೆ ಐತೆ.
ಥೂ, ನಿನ್ನ ನಾನೇ ಲವ್ಲಿ, ಏನೇ ಓದುವ ಪುಂಗಿ, ನಾನು ಯಾರು ಗೊತ್ತೇನೆ? ಮೂರು ಎಕರೆ ಅಡಿಕೆ ತೋಟದ ರಾಜ ಕಮರ್ಷಿಯಲ್ ಕಂಪೂರಿ ಅಂತ ಸಿಂಪಲ್ ಒಂದು ಬಾರ ಐತಿ ನೋಡಲೇ. ನೀನು ನನ್ನ ಪ್ರೀತಿದ್ರೆ ಸಾಕು, ನಿನ್ನ ಜಡೆಗೆ ಇರುವುದಿಲ್ಲ ಕಣ ಹೂವಿನ ರಾಜ. ನೀನೇ ರಾಣಿ, ನಾನೇ ರಾಜ. ಏನಂತೀಯ ನನ್ ಚಿನ್ನ? ಹಂಗಾಕ್ ನೋಡ್ತೀಯ ಚಿನ್ನ, ನನಗೆ ಕೊಡ್ತಾರೆ ನಿನ್ನ ಕಟ್ಟುವ ಈ ಓಟಿ ಈ ತಾಳಿನ.
ಹೌದಾ? ಓ, ಹಾಗಿದ್ರೆ ನೀನೇ ನನ್ ರಾಜ, ನನಗ್ ನೀನೇ ಸರಿಯಾದ ಜೋಡಿ ನೋಡು.
ಥೂ, ನೋಡ್ರಪ್ಪ ದೋಸ್ತುಗಳ, ಹುಡುಗರ್ನ ಈಗ ಲವಲ್ ಬೀಳ್ಸ್ಕೋಬೇಕು. ನಿಜ ಹೇಳ ಮಾತ್ರ ಹೇಳ್ಬೇಡಿ, ಯಾಕಂದ್ರೆ ಸುಳ್ಳು ಹೇಳಿದ್ರೆ ಬೀಳೋದು. ಹಾ, ಆಮೇಲೆ ಜಾಲಿ ಜಾಲಿ ಎಲ್ಲ ಮುಗಿದ್ಮೇಲೆ ಖಾಲಿ ಖಾಲಿ. ಲೇ ಹುಡುಗಿ, ಸರಾಯಿ ಕುಡಿಯನು ಸರ್ದಾರನ ಮಗ, ಬ್ರಾಂದಿ ಕುಡಿಯನು ಬ್ರಹ್ಮನ ಮಗ, ಏನು ಕುಡಿದ್ರು ನಿಜವಾದ ತಾಯಿ ಮಗ. ನನ್ನಂತ ಕುಡುಕ ಎರ್ಪೂಕ್ ನನ್ನ ಮಗ.
ತೆಗೀರಲ್ಲ, ನಿಮ್ಗೆ ಗೊತ್ತಾಗಲ್ಲ ಕಣಲ್ಲ.
కళ్ళు తాగితే కాకినాడికి పోతావు, మందు తాగితే మశానమికి పోతావు, ఈ ఐవార్సు గుడ్డు తాగితే భూలోకమికి పోతావు. ఏమంటావు నా చిలక? చూపించు నీకు ఆ తాన.
ಶಾಬಾಷ್ ಕಣ್ಲ, ಶಾಬಾಷ್ ಕಣ್ಲ.